ಎಂಪಿ ತೇಜಸ್ವಿ ಸೂರ್ಯ ಅವರ ಒಂದು ಮದುವೆಯ ಸಂಭ್ರಮ. ಎಸ್ ಹೌದು, Bjp ಸಂಸದ ತೇಜಸ್ವಿ ಸೂರ್ಯ ಎಸ್ ಹೌದು, Bjp ಸಂಸದ Tejasvi surya ಅವರ ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಸತತ ಎರಡನೆಯ ಬಾರಿಗೆ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿರುವಂತಹ ತೇಜಸ್ವಿ ಅವರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದೀಗ ಅದ್ಭುತವಾದಂಥ ಹುಡುಗಿಯನ್ನೇ ವರಿಸುತ್ತಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಖುಷಿಯಾಗಿದೆ. ಶಿವಶ್ರೀ ಸ್ಕಂದ ಪ್ರಸಾದ್ ಅವರನ್ನ ಇದೀಗ ಮದುವೆಯಾಗುತ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಇವರೇ ಆ ಹುಡುಗಿ ಆ, ಶಿವಶ್ರೀ ಅಂತ. ಸೊ ಇವರು ಮೂಲತಃ ಗಾಯಕಿ ಕೂಡ ಹೌದು. ತುಂಬಾ ಚೆನ್ನಾಗಿ ಹಾಡನ್ನು ಹಾಡ್ತಾರೆ ಮತ್ತೆ ಆ, ಚಿಕ್ಕ ವಯಸ್ಸಿನಿಂದಲೂ ಕೂಡ ಸಾಕಷ್ಟು ರೀತಿಯಲ್ಲಿ ಪ್ರೋಗ್ರಾಮ್ಸ್ಗಳನ್ನ ಕೊಡ್ತಾ ಬಂದಿದ್ದಾರೆ. ತುಂಬಾನೇ ಹೆಸರುವಾಸಿ, ತುಂಬಾನೇ ಫೇಮಸ್ ಆದಂಥವರು. ಸೊ ಇವರನ್ನ ಮದುವೆಯಾಗ್ತಾ ಇದ್ದಾರೆ ಮುಂದಿನ ತಿಂಗಳು, ಅಂದರೆ ಮಾರ್ಚ್ ತಿಂಗಳಿನಲ್ಲಿ ಐದು ಮತ್ತು ಆರನೇ ತಾರೀಕು Tejasvi ಸೂರ್ಯ ಅವರ ಮದುವೆಯ ಸಂಭ್ರಮ ಶಿವಶ್ರೀ ಅವರ ಜೊತೆಗೆ. ಸೊ ಮದುವೆಯ ಸಂಭ್ರಮ ದಿನಾಂಕವೂ ಕೂಡ ನಿಗದಿಯಾಗೋಯಿತು, ಮಾರ್ಚ್ ಐದು ಮತ್ತು ಆರನೇ ತಾರೀಕು. ಈ ಒಂದು ಮದುವೆಗೆ ಕೇವಲ ಕುಟುಂಬಸ್ಥರು ಮತ್ತು ಆಪ್ತ ಸ್ನೇಹಿತರಿಗೆ ಮಾತ್ರ ಇನ್ವೈಟ್ ಮಾಡಿರೋದು. ಇನ್ನು ಅದ್ದೂರಿಯಾಗಿ ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವಂತಹ ಒಂದು ಖಾಸಗಿ ರೆಸಾರ್ಟ್ನಲ್ಲಿ ಮಾಡ್ತಾ ಇದ್ದಾರೆ. ಅಲ್ಲಿ ಮೂಲತಃ ಸಾಕಷ್ಟು ರೀತಿಯಲ್ಲಿ ಆ, ರಾಜಕಾರಣಿ ಗಣ್ಯಾತಿ ವ್ಯಕ್ತಿಗಳಾಗಿರ್ಬೋದು, ಆ ಸ್ಯಾಂಡಲ್ವುಡ್ನ ಸ್ನೇಹಿತರು, ಹೀರೋ ಹೀರೋಯಿನ್ಸ್ಗಳು ಎಲ್ಲರೂ ಕೂಡ ಬರ್ತಾರೆ, ವಿಶ್ ಮಾಡ್ತಾರೆ. ಎಂ ಪಿ ತೇಜಸ್ವಿ ಸೂರ್ಯ ಅವರು ಮದುವೆ ಆಗುತ್ತಿರುವಂಥ ಹುಡುಗಿ ಶಿವಶ್ರೀ ಅಂತ. ಸೊ ಇವರು ಮೂಲತಃ ತಮಿಳುನಾಡಿನವರು ಅಂತ ಕೂಡ ಹೇಳಲಾಗುತ್ತಿದೆ. ಅರಮನೆ ಮೈದಾನದಲ್ಲಿ ಕೂಡ ಒಂದು ಆರತಾಕ್ಷತೆ ಕಾರ್ಯಕ್ರಮವನ್ನು ಸಹ ನಡೆಸುತ್ತಾರೆ. ಸೊ ಈ ರೀತಿ ಒಂದು ಮದುವೆಯ ಪ್ಲಾನ್ ಪ್ರಿಪರೇಷನ್ ಅನ್ನ ಮಾಡ್ಕೊಂಡಿದ್ದಾರೆ ಎಂ ಪಿ ಅವರದ್ದು.